ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸೇಮಿಗೆ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ಒಂದು ಪಾತ್ರದಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ತಗೊಂಡು ಅದಕ್ಕೆ ನಾನು ಎರಡು ಕಪ್ಪು ಸೇಮಿಗೆ, ಗೋಧಿ ಸೇಮಿಗೆ ಹಾಕಿದ್ದೀನಿ. ವರ್ಮಿಸೆಲ್ಲಿ ಹೇಳ್ತಾರಲ್ಲ ಅದು. ನೀವು ಅಕ್ಕಿ ಸೇಮಿಗೆ ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಗೋಧಿ ಸೇಮಿಗೆಯನ್ನು ಯೂಸ್ ಮಾಡ್ತಾಯಿದ್ದೇನೆ. ಅದನ್ನು ನೋಡಿ ಹೀಗೆ ಸ್ವಲ್ಪ ಹುರ್ಕೊಳ್ಬೇಕು. ಒಂದು ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು, ಅದು ಬೇಗ ಹುರಿಯುತ್ತೆ. ಆಮೇಲೆ ನೋಡಿ ಹೀಗೆ ಹುರಿದಾದ ಮೇಲೆ ಅದನ್ನು ತಣ್ಣಾಗಲಿಕ್ಕೆ ಬಿಡಬೇಕು. ನೆನ್ಪಿಟ್ಕೊಳ್ಳಿ, ಅದು ತಣ್ಣಾಗಿರಬೇಕು. ಈಗ ನಾವು ಯಾವ ಕಪ್ಪಲ್ಲಿ ಸೇಮಿಗೆ ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ವ ಎರಡು ಕಪ್ ಸೇಮಿಗೆ ಆದರೆ ಒಂದು ಕಪ್ಪು ಮೊಸರು. ಮೊಸರು ತುಂಬ ಹುಳಿ ಇರಬಾರ್ದು. ಒಂದು ಕಪ್ ಮೊಸರು, ಮತ್ತು ಸ್ವಲ್ಪ ತುರಿದ ಕ್ಯಾರೆಟ್, ಮತ್ತು ಸ್ವಲ್ಪ ಹೆಚ್ಚಿದ ನೀರುಳ್ಳಿ, ಮತ್ತು ಹಸಿಮೆಣಸಿನ್ಕಾಯಿ, ಗ್ರೀನ್ ಚಿಲ್ಲಿ, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಮತ್ತು ಬೆಲ್ಲೈಕನ್ ಒತ್ತಿ. ನಾನು ಏನಾದರೂ ವೀಡಿಯೋ ಹಾಕಿದರೆ ಆಗ ನಿಮಗೆ ಅದು ಬರ್ತದೆ, ಸ ನನ್ನ ವೀಡಿಯೋದ ನೋಟಿಫಿಕೇಷನ್. ಹೀಗೆ ಮಿಕ್ಸ್ ಮಾಡಿದ್ದು ದಹಿದು ಎಲ್ಲ ಮಿಕ್ಸ್ ಇರ್ತದಲ್ಲ, ಅದಕ್ಕೆ ತಣ್ಣ ಆಗಿರುವಂತಹ ವರ್ಮಿಸೆಲ್ಲಿ ಫ್ರೈ ಮಾಡಿ ಇಟ್ಟದ್ದು ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಇನ್ನೊಂದು ಒಗ್ಗರಣೆ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ತಗೊಂಡು ಒಂದು ಒಂದು ಟೇಬಲ್ ಸ್ಪೂನಷ್ಟು ಅದು ಎಣ್ಣೆ ಬಿಸಿಯಾದ ಮೇಲೆ ಅದಕ್ಕೆ ಒಂದು ಒನ್ ಟೀ ಸ್ಪೂನ್ ಸಾಸಿವೆ ಮತ್ತು ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ. ಸಾಸಿವೆ ಪಟಪಟ ಆದಮೇಲೆ ಕಡಲೆಬೇಳೆ ಹಾಕಬೇಕು. ಆಮೇಲೆ ಸ್ವಲ್ಪ ಕರಿಬೇವು ಅದನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಬೇಕು. ನೋಡಿ ಒಗ್ಗರಣೆ ಆಗ್ತಾ ಉಂಟು, ಗಮ್ಮತ್ತ ಒಗ್ಗರಣೆ ಪರಿಮಳ ಬರ್ತಾ ಉಂಟು ನನಗೆ. ಮತ್ತು ಅದು ಒಗ್ಗರಣೆಯನ್ನು ನಾವು ಅದು ಮಿಕ್ಸ್ ಮಾಡಿರ್ತೀವಲ್ಲ, ದಹಿ ಮತ್ತು ವರ್ಮಿಸೆಲ್ಲಿ ಎಲ್ಲ ಸೇಮಿಗೆ ಎಲ್ಲ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ನೋಡಿ ಹೀಗೆ ಅದಕ್ಕೆ ಆ ಒಗ್ಗರಣೆನ ಹಾಕಿದ ಮೇಲೆ ಮಿಕ್ಸ್ ಮಾಡಿ ಮತ್ತು ಕವರ್ ಮುಚ್ಚಿ ಮುಚ್ಚಿ ಕ ಒಂದು ಐದು ನಿಮಿಷ ಇಡಬೇಕು. ಮತ್ತು ನೀವೆಲ್ಲ ಏನು Breakfast ಮಾಡಿದ್ದೀರಿ ಇವತ್ತು? ಆಮೇಲೆ ಒಂದು Idli ಮೌಲ್ಡನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕು. ನೋಡಿ ಹೀಗೆ ಎಣ್ಣೆಯನ್ನು ಸ್ವಲ್ಪ ಹಚ್ಚಿ ನಾನು ಇಷ್ಟು ಇದರಲ್ಲಿ ನಾನು ಒಂದು ಎಂಟು ಹತ್ತು Idli ಆಗಿದೆ. ನಿಮ್ಮ ಸೈಜ್, ನೀವು ಸ್ವಲ್ಪ ದೊಡ್ಡ Idli ಬೇಕಾದರೆ ದೊಡ್ಡ Idli ಮಾಡಿದರೆ ದೊಡ್ಡ ಆಗ್ತದೆ, ಸ್ವಲ್ಪ ಸಣ್ಣ Idli ಸಹ ಮಾಡ್ಬೋದು, ನಿಮ್ಮ ನಿಮ್ಮ ಇಷ್ಟ. ನೋಡಿ ಒಂದು ಒಂದು ಟೇಬಲ್ ಸ್ಪೂನಷ್ಟು ಸೇಮಿಗೆ ಮತ್ತು ದಹಿದು ಮಿಕ್ಸ್, ಇಡ್ಲಿದು ಮಿಕ್ಸ್ ಏನಿದೆ ಅದನ್ನು ಹೀಗೆ ಮೌಲ್ಡಲ್ಲಿ ಹಾಕಿ ಹೀಗೆ ಹಾಕಬೇಕು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋ ಹಾಕಿದರೆ ಆಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ನೀವು ಏನೆಲ್ಲ Breakfast ಮಾಡ್ತೀರಿ ದಿನ ನನಗೆ ತಿಳಿಸಿ. ನಿಮ್ಮದೇನಾದರೂ ಸ್ಪೆಷಲ್ ತಿಂಡಿ ಇದ್ದರೆ ಅದನ್ನು ಸಹ ಹೇಳಿ, ನಾನು ಸಹ ಟ್ರೈ ಮಾಡ್ತೇನೆ.
ದಿನಾ ಎದ್ದು ಬೆಳಗ್ಗೆ ಏನು Breakfast ಮಾಡೋಣಪ್ಪ ಅಂತ ಒಂದು ಯೋಚನೆ ಇರುತ್ತಲ್ಲ, ಹಾಗೆ ಒಂದೊಂದೇನಾದರೂ ಹೊಸದಿದ್ದರೆ ನಮಗೆ ಈಸಿ ಆಗುತ್ತೆ. ಇದು ನೋಡಿ, ಹೀಗೆ ನಾನು ಇದರಲ್ಲಿ ಎಂಟು Idli ಮಾಡಿದ್ದೀನಿ. ಮತ್ತು ಇದನ್ನು Idli ಮೌಲ್ಡಿಗೆ ಹಾಕಿ, Idli ಸ್ಟ್ಯಾಂಡಿಗೆ ಸಾರಿ Idli ಸ್ಟ್ಯಾಂಡಿಗೆ ಮೌಲ್ಡನ್ನು ಹೀಗೆ ಪ ಹಾಕಿ ಅದನ್ನು ಒಂದು ಅಟ್ the same time ನಾವಿಲ್ಲಿ ಹಾಕುವಾಗ ಒಂದು Idli ಪಾತ್ರೆ ಅಥವಾ ಸ್ಟೀಮರ್ ಏನು ನೀವು ಅದನ್ನು ಅದರಲ್ಲಿ ನೀರು ಹಾಕಿ ಬಾಯ್ಲ್ ಮಾಡಲಿಕ್ಕೆ ಇಡಬೇಕು. ಅದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಸ್ಟೀಮ್ ಬರ್ತಾ ಇರುವಾಗ ನೆನ್ಪಿಟ್ಕೊಳ್ಳಿ, ಸ್ಟೀಮ್ ಬರ್ತಾ ಇರುವಾಗ Idli ಸ್ಟ್ಯಾಂಡ್ ಇಡಬೇಕು. Idli ಸ್ಟ್ಯಾಂಡ್ ಇಟ್ಟು ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು, ಒಂದು ಹತ್ತು ಹದಿನೈದು ನಿಮಿಷ. ಇದು ಸೇಮಿಗೆ ಎಲ್ಲ ಬೇಗ ಆಗ್ತದೆ, ಹತ್ತು ಹನ್ನೆರಡು ನಿಮಿಷ ಅನ್ನುವಾಗ ಆಗ್ತದೆ Idli. ಮತ್ತು ನೀವು ಚೆಕ್ ಮಾಡ್ಬೋದು Idli ಬೆಂದಿದೆ ಇಲ್ಲ ಅಂತ, ನಿಮಗೆ ಗೊತ್ತಾಗ್ತದೆ. ನೋಡಿ, ಈಗ ಒಂದು ಹತ್ತು ನಿಮಿಷದ ನಂತರ ನೋಡಿ Idli ಚೆನ್ನಾಗಿ ಬೆಂದಿದೆ, ನೀವು ನೋಡ್ಬೋದು ಇಲ್ಲಿ. ಮತ್ತು ಅದು ಸ್ಟ್ಯಾಂಡನ್ನು ತೆಗೆದು ಅದನ್ನು ತಣ್ಣಾಗಲಿಕ್ಕೆ ಬಿಡಬೇಕು. ಬಿಸಿ ಇರುವಾಗ Idli ತೆಗೆದ್ರೆ ಅದು ಪ್ರಾಪರಾಗಿ Idli ಮೌಲ್ಡಿಂದ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ತಣ್ಣಾಗಲಿಕ್ಕೆ ಬಿಟ್ಟು ನೋಡಿ ಹೀಗೆ ಸ್ಟ್ಯಾಂಡಿಂದ ತೆಗೆದು ಕೆಳಗಿಟ್ಟರೆ ಅದು ತಣ್ಣಾಗುತ್ತೆ. ಆಮೇಲೆ ಅದನ್ನು ಒಂದು ಸ್ಪೂನಿಂದ ತೆಗಿಬೇಕು. ನೀವು ಇದನ್ನು ಮತ್ತೆ ನೋಡಿ, Idli ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇದ್ದೀರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ. ಮತ್ತು ಇದಕ್ಕೆ ನೀವು ನಿಮ್ಮ ಇಷ್ಟದ ಚಟ್ನಿ, ನಿಮ್ಮ ಅಥವಾ ಮಕ್ಕಳಿಗೆ ಏನಾದರೂ ಕೆಚಪ್ ಒಟ್ಟಿಗೆ ಇಷ್ಟ ಆದರೆ ಕೆಚಪ್, ಟೊಮೆಟೊ ಕೆಚಪ್ ಒಟ್ಟಿಗೆ ಯಾವುದ್ರೊಟ್ಟಿಗೆ ಸಹ ಸರ್ವ್ ಮಾಡ್ಬೋದು. Choice is yours. ನಾನಿಲ್ಲಿ ಚಟ್ನಿ ಪುಡಿ ಮತ್ತು ಬೆಣ್ಣೆ ಒಟ್ಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ Idli ರೆಡಿ. ನೀವು ಟ್ರೈ ಮಾಡಿ. Thank you.